Hello everyone, welcome to R K Study Info YouTube channel. So finally ಯಾರೆಲ್ಲ ಪಿ ಹೆಚ್ ಡಿ ಹೊಸ ಒಂದು ನೋಟಿಫಿಕೇಶನ್ಗೆ ವೇಟ್ ಮಾಡ್ತಾ ಇದ್ರಿ, ಪಿ ಹೆಚ್ ಡಿ ಮಾಡ್ಕೋಬೇಕು ಅಂತೇಳಿ, ಸೊ ಫೈನಲಿ ಆ ಒಂದು ಅವಕಾಶ ಬಂದಿದೆ. ನೋಡ್ತಾ ಇರ್ಬೋದು, ಕುವೆಂಪು ವಿಶ್ವವಿದ್ಯಾಲಯ ಏನಿದೆ, ಶಿವಮೊಗ್ಗ ಡಿಸ್ಟಿಕ್ ಅಲ್ಲಿರುವಂತಹ ಕುವೆಂಪು ವಿಶ್ವವಿದ್ಯಾಲಯದಿಂದ ಪಿ ಹೆಚ್ ಡಿ ನೋಟಿಫಿಕೇಶನ್ ಆಗಿದೆ. Full time as well as part ಟೈಮ್ಗೆ. Okay, full time as well as part ಟೈಮ್ಗೆ ನೋಟಿಫಿಕೇಶನ್ ಆಗಿದೆ. ಈ ವಿಡಿಯೋದಲ್ಲಿ ನಿಮಗೆ ಆಲ್ಮೋಸ್ಟ್ ನೂರ ಎಪ್ಪತ್ತು ಸೀಟ್ಗಳಿಗೆ, four one hundred and seventy plus ಸೀಟ್ಗಳಿಗೆ almost ಎಲ್ಲ ವಿಷಯಗಳಿದಾವೆ. ಸೊ ಯಾವೆಲ್ಲ ವಿಷಯಗಳಿಗೆ ನೋಟಿಫಿಕೇಶನ್ ಆಗಿದೆ, ಟೋಟಲಿ ಇಡೀ ಒಂದು ಪಿ ಹೆಚ್ ಡಿ ಸೀಟನ್ನು ಕೊಡುವಂತಹ ಆ, ಈ ಸಿಸ್ಟಮ್ ಯಾವ ಥರ ಇರುತ್ತೆ, ಯಾವ ಥರ ಅಪ್ಲಿಕೇಶನ್ ಹಾಕಬೇಕಾಗತ್ತೆ, ಎಂಟ್ರೆನ್ಸ್ ಎಕ್ಸಾಮ್ ಯಾವ ಥರ ಇರುತ್ತೆ, ಇವೆಲ್ಲವನ್ನ ಈ ವಿಡಿಯೋದಲ್ಲಿ ಬಹಳ ಸಂಕ್ಷಿಪ್ತವಾಗಿ ಡಿಸ್ಕಸ್ ಮಾಡೋಣ. Let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಸ್ಪಿರೆಂಟ್ಸ್. ಹಾಗೆ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ, because ನಾವು ಮಾಡುವ ಪ್ರತಿಯೊಂದು ಪಿ ಹೆಚ್ ಡಿ ರಿಲೇಟೆಡ್ ಎಲ್ಲ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಈ ಒಂದು ದಿನಾಂಕವನ್ನ ಇಪ್ಪತ್ತೇಳು ಆರು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ನೋಟಿಫಿಕೇಶನ್ ಆಗಿದೆ. ಅಂದ್ರೆ ಜೂನ್ ಇಪ್ಪತ್ತೇಳಕ್ಕೆ ನೋಟಿಫಿಕೇಶನ್ ಆಗಿದೆ. ಇಲ್ಲಿ ಹೇಳ್ತಾ ಇದ್ದಾರೆ, ಸಬ್ಜೆಕ್ಟ್ನ ನಿಮಗೆ ಹೇಳೋದಾದ್ರೆ ಪಿ ಎಚ್ ಡಿ ಪ್ರವೇಶಕ್ಕಾಗಿ we are inviting the online we are inviting the application ಅಂತ ಹೇಳ್ತಾ ಇದ್ದಾರೆ. ಹಾಗೆಯೇ ಈ ಒಂದು ಪಿ ಎಚ್ ಡಿ ಏನಾಗಿರುತ್ತೆ, ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಅಕಾಡೆಮಿಕ್ ಇಯರ್ದು ಆಗಿರುತ್ತೆ. ಹಾಗೆಯೇ ಈ ಒಂದು ಪಿ ಹೆಚ್ ಡಿಗೆ ಯಾರ್ಯಾರು ಅರ್ಜಿಯನ್ನ ಹಾಕ್ತಾ ಇದ್ರೆ ನಿಮಗೆ ಒಂದು ಎಂಟ್ರೆನ್ಸ್ ಎಕ್ಸಾಮ್ ಇರುತ್ತೆ ನೋಡಿ, ಎಂಟ್ರೆನ್ಸ್ ಎಕ್ಸಾಮ್ ಇರುತ್ತೆ. ಯಾರ್ಯಾರ್ದು K SET NET P H ಈ ಒಂದು K SET NET C S I R NET ಅಂತಹ ಒಂದು ರಾಷ್ಟ್ರೀಯ ಮಟ್ಟದ ಪರೀಕ್ಷೆಗಳು ಆಗಿಲ್ಲ ಅಂತಹ ಅಭ್ಯರ್ಥಿಗಳಿಗೆ ಕಂಪಲ್ಸರಿಯಾಗಿ ಒಂದು ಎಂಟ್ರೆನ್ಸ್ ಎಕ್ಸಾಮ್ ನೀವು ಬರೀಲೇಬೇಕಾಗತ್ತೆ. ಆ ಎಂಟ್ರೆನ್ಸ್ ಎಕ್ಸಾಮ್ ಬರೆಯೋದಕ್ಕೆ ಈ ಒಂದು ರಿಸರ್ಚ್ ಆಪ್ಟಿಟ್ಯೂಡ್ ಎನ್ನುವಂತಹ ಒಂದು ಆ, ವಿಷಯವನ್ನ ಕೇಳೇ ಕೇಳ್ತಾರೆ. ಅಂದ್ರೆ ಸಂಶೋಧನಾ ನೈಪುಣ್ಯತೆ ಎನ್ನುವಂತಹ ವಿಷಯವನ್ನ ಕೇಳೇ ಕೇಳ್ತಾರೆ. ಸೊ ಹಾಗಾಗಿ ಆ ಒಂದು ಉದ್ದೇಶದಿಂದ ನಮ್ಮ ಬಳಿ ನಿಮಗೋಸ್ಕರ ಪಿ ಡಿ ಎಫ್ ನೋಟ್ಸ್ ಇರುತ್ತೆ ಈ ಒಂದು ಪಿ ಹೆಚ್ ಡಿ ರಿಸರ್ಚ್ ಆಪ್ಟಿಟ್ಯೂಡ್ಗೆ ಸಂಬಂಧಪಟ್ಟಂಗೆ. ಸೊ ಮಾಡಬೇಕಾಗಿರೋದೇನು, nine four eight three one double two three one nine ಈ ನಂಬರ್ಗೆ ವಾಟ್ಸಪ್ ಮಾಡಿ ಆಸ್ಪಿರೆಂಟ್ಸ್. ಕೇವಲ ನೈಂಟಿ ನೈನ್ ರುಪೀಸ್ಗೆ, ಓಕೆ, ನೈಂಟಿ ನೈನ್ ರುಪೀಸ್ಗೆ ನಿಮಗೆ ಆ, ಒಂದು ಬಿಗ್ ಪಿ ಡಿ ಎಫ್ ಸಿಗುತ್ತೆ. ಅದರಲ್ಲಿ ರಿಸರ್ಚ್ ಆಪ್ಟಿಟ್ಯೂಡ್ ಸಂಪೂರ್ಣ ನೋಟ್ಸ್ ಕವರ್ ಆಗಿರುತ್ತೆ, ಸರಿನಾ? ಸೊ ಅದನ್ನು ಓದ್ಕೊಂಡು ನೀವು ಈ ಒಂದು ಎಂಟ್ರೆನ್ಸ್ ಎಕ್ಸಾಮ್ನ ಕ್ವಾಲಿಫೈ ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ aspirants. So nine four eight three one double two three one nine ಈ ನಂಬರ್ಗೆ ವಾಟ್ಸಪ್ ಮಾಡಿ. ನೈಂಟಿ ನೈನ್ ರುಪೀಸ್ ಪೇಮೆಂಟ್ ಮಾಡೋದ್ರ ಮೂಲಕ ನಿಮಗೆ ಪಿ ಹೆಚ್ ಡಿನ ಒಂದು ನೋಟ್ಸ್ ನಿಮಗೆ ಸಿಗುತ್ತೆ, ರಿಸರ್ಚ್ ಆಪ್ಟಿಟ್ಯೂಡ್ದು ಮಾತ್ರ. ಹಾಗೆಯೇ ನಿಮಗೆ ಈ ಒಂದು ಯೂನಿವರ್ಸಿಟಿಯ ಬಗ್ಗೆ ಹೇಳೋದಾದ್ರೆ ನೋಡಿ, ಇಲ್ಲಿ ಹೇಳ್ತಾ ಇದ್ದಾರೆ ಯಾರ್ಯಾರು ಈ ಸಲ ಅಡ್ಮಿಷನ್ ಏನ್ ಮಾಡ್ಕೊಳ್ತಾರ. ಸೊ ಇದು ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಒಂದು ಅಕಾಡೆಮಿಕ್ ಅಕಾಡೆಮಿಕ್ ಇಯರ್ ಆಗಿರುತ್ತೆ. ಹಾಗೆಯೇ ವಿವಿಧ ಸ್ನಾತಕೋತ್ತರ ಅಧ್ಯಯನ ವಿಭಾಗಗಳು ಇದರಲ್ಲಿ ಇದಾವೆ. ಅಂದ್ರೆ ವೇರಿಯಸ್ ಈ ಒಂದು ಸ್ಟಡಿ ಡಿವಿಷನ್ಸ್ಗಳು ನಿಮಗೆ ಇದರಲ್ಲಿ ನೋಡಕ್ ಸಿಗುತ್ತೆ. ಹಾಗೇನೆ ನೀವು ಏನ್ ಮಾಡ್ಬೋದು, ಪೂರ್ಣಕಾಲಿಕ ಅಥವಾ ಅಂಶಕಾಲಿಕ, ಪಾರ್ಟ್ ಟೈಮ್ ಆದ್ರೂ ಮಾಡ್ಕೋಬಹುದು, ಹಾಗೆ ಫುಲ್ ಟೈಮ್ ಸಹ ಮಾಡ್ಕೋಬಹುದು. ಪಾರ್ಟ್ ಟೈಮ್ ಆಲ್ಮೋಸ್ಟ್ ಯಾರಿಗಿರುತ್ತೆ, ಯಾರಾದ್ರೂ ಸರ್ಕಾರಿ ಎಂಪ್ಲಾಯೀಸ್ಗಳು ಇತ್ತು ಅಂತಂದ್ರೆ, ಅಥವಾ ಟೀಚರ್ಸ್ಗಳು ಅಥವಾ ಪ್ರೊಫೆಸರ್ಸ್ಗಳು ಈಗ ಆಲ್ರೆಡಿ ಬೇರೆ ಕಡೆ ವರ್ಕ್ ಮಾಡ್ತಾ ಇದ್ರೆ ಅಂತವರಿಗೆ. ಹಾಗೇನೆ ಪೂರ್ಣಕಾಲಿಕ ಏನು ಪಿ ಜಿ ಮುಗಿಸ್ಕೊಂಡು ಆಯ್ತಾ ಈ ಒಂದು ಆಯ್ತಾ ನೀವು ಏನು ಜಾಬ್ ನೋಡ್ತಾ ಇರ್ತೀರಾ ಅಂತಹ ಅಭ್ಯರ್ಥಿಗಳಿಗೆ ಪೂರ್ಣಕಾಲಿಕನೂ ಸಹ ನೀವು ಮಾಡ್ಕೋಬಹುದು. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ನಿಮಗೆ ಇದರಲ್ಲಿ ಎಲ್ಲವೂ ಅಪ್ಲೈ ಆಗುತ್ತೆ. ಸಿನ್ಸ್ ಇದು ಗೌರ್ಮೆಂಟ್ ವಿಶ್ವವಿದ್ಯಾಲಯ ಆಗಿರೋದ್ರಿಂದ ಎಲ್ಲ ಒಂದು ರಿಸರ್ವೇಶನ್ ಎಲ್ಲ ಪ್ರತಿಯೊಂದು ನಿಮಗೆ ಅಲ್ಲಿ ಅಪ್ಲೈ ಆಗುತ್ತೆ. ನಿಮ್ಮ ಕೆಟಗರಿ ಪ್ರತಿಯೊಂದು ಅಲ್ಲಿ ನಿಮಗೆ ಮ್ಯಾಟರ್ ಆಗುತ್ತೆ. ಹಾಗೇನೆ ನೀವೇನ್ ಮಾಡ್ಬೇಕಾಗತ್ತೆ, ಆಸಕ್ತ ಅಭ್ಯರ್ಥಿಗಳು ಶಿವಮೊಗ್ಗ ಇರ್ಬೋದು ಅಥವಾ ನಮ್ಮ ರಾಜ್ಯದ ಯಾರೇ ಒಬ್ಬ ಅಭ್ಯರ್ಥಿ ಇರ್ಬೋದು, ಇವನ್ ನೋಡಿ ಹೆಚ್ ಕೆ ಅಭ್ಯರ್ಥಿಗಳಿಗೂ ಸಹ ಅವಕಾಶವನ್ನು ಕೊಟ್ಟಿದ್ದಾರೆ, ರಿಸರ್ವೇಶನ್ ಇರುತ್ತೆ ಅಂತ ಹೇಳಿದ್ದಾರೆ. ಸೊ ಅರ್ಜಿ ನಮೂನೆಯನ್ನ ನೀವು ನೀವೇನ್ ಮಾಡಬೇಕು, ಇಪ್ಪತ್ತೆಂಟು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಅಂದ್ರೆ ಜೂನ್ ಇಪ್ಪತ್ತೆಂಟರಿಂದ ನೀವು ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ. ಈ ಒಂದು ಅಪ್ಲಿಕೇಶನ್ ಫಾರ್ಮ್ ಏನಿದೆ ನಮ್ಮ ಟೆಲಿಗ್ರಾಮ್ ಅಲ್ಲಿನೂ ಹಾಕಿರ್ತೇವೆ ಆಯ್ತಾ. I think ಅದು ಸಿಂಗಲ್ ಒಂದು ಪೇಜ್ ಇದೆ, ಅದು ನಮ್ಮ ಟೆಲಿಗ್ರಾಮ್ ಅಲ್ಲಿ ಇವತ್ತು ಸಹ ಹಾಕಿರ್ತೇವೆ. ಟೆಲಿಗ್ರಾಮ್ಗೆ ವಿಸಿಟ್ ಮಾಡಿ ಅಲ್ಲಿ ಆಯ್ತಾ, ಅಲ್ಲಿಂದ ನೀವು ತೆಗೆದುಕೊಂಡು ನೀವೇನ್ ಮಾಡ್ಬೋದು, ಪ್ರಿಂಟ್ ತೆಗೆದುಕೊಂಡು ಅಪ್ಲಿಕೇಶನ್ ಹಾಕೋಬಹುದು. ಅಥವಾ ಯೂನಿವರ್ಸಿಟಿ ವೆಬ್ಸೈಟ್ ಏನಿದೆ Kuvempu A C dot in ಎನ್ನುವಂತಹ ಒಂದು ವೆಬ್ಸೈಟ್ ಏನಿದೆ ಅದಕ್ಕೂ ಸಹ ನೀವು ಭೇಟಿ ಕೊಟ್ಟು ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ. ಫಸ್ಟು ಅದನ್ನ ಪ್ರಿಂಟ್ ತೆಗೆದುಕೊಂಡು ನೀಟಾಗಿ ತುಂಬಿ ನಿಮ್ಮ ಸಂಬಂಧಪಟ್ಟ ಸ್ನಾತಕೋತ್ತರ ಅಂದ್ರೆ ಈ ಒಂದು ನಿಮ್ಮ ನಿಮ್ಮ ವಿಷಯ ಏನಿದೆ, ಪೋಸ್ಟ್ ಗ್ರಾಜುಯೇಷನ್ ಅಲ್ಲಿ ಏನು ವಿಷಯ ತೆಗೆದುಕೊಂಡಿದ್ದಾರೆ ಅದರ ಒಂದು ಬ್ರಾಂಚಿಗೆ ನೀವು ಕಳಿಸ್ಬೇಕಾಗತ್ತೆ, ಅದರ ಒಂದು ಮುಖ್ಯಸ್ಥರಿಗೆ ಅಂತ ಹೇಳಿದ್ದಾರೆ, ಖುದ್ದಾಗಿ ಅಥವಾ ಪೋಸ್ಟ್ ಮೂಲಕ. ಸೊ ಲಾಸ್ಟ್ ಡೇಟ್ ಯಾವಾಗಿದೆ, ಜುಲೈ ಮೂವತ್ತೊಂದನೇ ತಾರೀಕು ಒಳಗಡೆ ನೀವು ಅರ್ಜಿಯನ್ನು ಹಾಕ್ಬೇಕಾಗತ್ತೆ. ಆಫ್ಲೈನ್ ಮೋಡ್ ಇದೆ, ಯಾವುದೇ ರೀತಿ ಆನ್ಲೈನ್ ಇಲ್ಲ. ಅವರ ವೆಬ್ಸೈಟ್ಗೆ ವಿಸಿಟ್ ಮಾಡಿ, ಅಲ್ಲಿ ಪಿ ಎಚ್ ಡಿ ಅಂತೇನು ಕಾರ್ನರ್ ಇರುತ್ತೆ, ಅಲ್ಲಿ ವಿಸಿಟ್ ಮಾಡಿ ನೀವೇನ್ ಮಾಡಬೇಕು, ಈ ನೋಟಿಫಿಕೇಶನ್ ಡೌನ್ಲೋಡ್ ತಗೊಳ್ಳಿ, ಹಾಗೆ ಅಪ್ಲಿಕೇಶನ್ ಫಾರ್ಮ್ನು ಡೌನ್ಲೋಡ್ ತಗೊಂಡು ನೀಟಾಗಿ ತುಂಬಿ ಎಲ್ಲ ಅಲ್ಲಿ ಏನೇನು ಕೇಳಿದ್ದಾರೆ ಪ್ರತಿಯೊಂದನ್ನ ಫಿಲ್ ಮಾಡಿ ಎಲ್ಲ ಡಾಕ್ಯುಮೆಂಟ್ಸ್ ಕರೆಕ್ಟಾಗಿ ಆಯ್ತಾ ಏನು ಅಟೆಸ್ಟೇಷನ್ ಎಲ್ಲ ಮಾಡಿಸಿ ಕಳಿಸ್ಬೇಕಾಗತ್ತೆ ಮೂವತ್ತೊಂದು ಜುಲೈನ ಒಳಗಡೆ. ಹಾಗೆಯೇ ನೋಡಿ, ಎಲಿಜಿಬಿಲಿಟಿ ಕಂಡೀಷನ್ಸ್ನ ಹೇಳೋದಾದ್ರೆ ಪಿ ಜಿಯಲ್ಲಿ ಮಿನಿಮಮ್ ಫಿಫ್ಟಿ ಫೈವ್ ಪರ್ಸೆಂಟ್ ಇರಬೇಕಾಗತ್ತೆ. ಯಾರ್ಯಾರ್ದು ಇದು ಈ ಒಂದು ಜನರಲ್ ಅಭ್ಯರ್ಥಿಗಳಿಗೆ. ಹಾಗೆಯೇ ನೋಡ್ತಾ ಇರ್ಬೋದು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಪಂಗಡ ಹಾಗೆ ಒ ಬಿ ಸಿ ಅಭ್ಯರ್ಥಿಗಳಿಗೆ ಅವರ ಪಿ ಜಿಯಲ್ಲಿ ಮಿನಿಮಮ್ ಎಷ್ಟಿರಬೇಕು, ಫಿಫ್ಟಿ ಮಾರ್ಕ್ಸ್ ಅನ್ನ ಫಿಫ್ಟಿ ಪರ್ಸೆಂಟ್ ಅನ್ನ ತೆಗೆದುಕೊಂಡಿರ್ಬೇಕು. ಫಿಫ್ಟಿ ಮಾರ್ಕ್ಸ್ ಅಲ್ಲ, ಫಿಫ್ಟಿ ಪರ್ಸೆಂಟ್ ಅನ್ನ ತೆಗೆದುಕೊಂಡು ಇರಬೇಕು, ಇನ್ಕ್ಲೂಡಿಂಗ್ ಪಿ ಡಬ್ಲ್ಯೂ ಡಿ ಅಭ್ಯರ್ಥಿಗಳು. ನೋಡಿ, ಜನರಲ್ ಅಭ್ಯರ್ಥಿಗಳಿಗೆ ಪಿ ಜಿಯಲ್ಲಿ ಐವತ್ತೈದು ಇರಬೇಕು. ಯಾರ್ಯಾರು S C, S T, O B C, P W D ಅಭ್ಯರ್ಥಿಗಳಿದ್ರೆ ನಿಮ್ಮ ಡಿಗ್ರಿ ಪಿ ಜಿ ಡಿಗ್ರಿ ಏನಿದೆ, ಪೋಸ್ಟ್ ಗ್ರಾಜುಯೇಷನ್ ಏನಿದೆ ಅದು ನಿಮ್ಮದು ಫಿಫ್ಟಿ ಪರ್ಸೆಂಟ್ ಆಗಿರಲೇಬೇಕಾಗತ್ತೆ. ಹಾಗೆಯೇ ಇದಕ್ಕೆ ಒಂದು ಆಯ್ತಾ, ಅಡ್ಮಿಷನ್ ಫೀಸನ್ನ ತೆಗೆದುಕೊಳ್ತಾ ಇದ್ದಾರೆ. ಅರ್ಜಿ ಶುಲ್ಕ ಸಾವಿರ ರೂಪಾಯಿ ಇರುತ್ತೆ ನೋಡಿ. ಯಾರಿಗೆ ಇದು? ಅನ್ರಿಸರ್ವ್ಡ್ ಅಥವಾ ಜನರಲ್ ಅಭ್ಯರ್ಥಿಗಳಿಗೆ. ಹಾಗೇನೆ ಯಾರ್ಯಾರು S C S T category one ವಿದ್ಯಾರ್ಥಿಗಳಿದ್ದೀರಾ, so ನಿಮಗೆ ಏಳ್ನೂರ ಐವತ್ತು ರೂಪಾಯಿ ಇರುತ್ತೆ. ಆದ್ರೆ ನೀವೇನ್ ಮಾಡ್ಬೇಕಾಗತ್ತೆ, ಯಾರ್ಯಾರು ಎಸ್ ಸಿ ಎಸ್ ಟಿ ಹಾಗೆ ಕೆಟಗರಿ ಒನ್ ಅಭ್ಯರ್ಥಿಗಳಿದ್ದೀರಾ, ನಿಮ್ಮ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರವನ್ನ ಕಂಪಲ್ಸರಿ ಲಗತ್ತಿಸಬೇಕು, ಈಗ ಚಾಲ್ತಿಯಲ್ಲಿರೋದು. ಹಾಗೇನೆ ನೀವೇನಿದ್ದೀರಾ S C S T category one ವಿದ್ಯಾರ್ಥಿಗಳು, ನಿಮ್ಮ ಆನ್ಯುವಲ್ ಇನ್ಕಮ್ ಎರಡೂವರೆ ಲಕ್ಷದ ಒಳಗಡೆ ಇದ್ರೆ ಮಾತ್ರ ನಿಮಗೆ ಈ ಒಂದು ಸೆವೆನ್ ಫಿಫ್ಟಿ ರುಪೀಸ್ ಅಪ್ಲೈ ಆಗುತ್ತೆ. ಇಲ್ಲ ಅಂತಂದ್ರೆ ನೀವು ಸಹ ಜನರಲ್ ಅಭ್ಯರ್ಥಿಗಳಂತೆ ಸಾವಿರ ರೂಪಾಯಿನ ಪೇಮೆಂಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ಯಾವ ತರ ಪೇಮೆಂಟ್ ಮಾಡಬೇಕು ಅಂತ ಹೇಳಿ ನೋಡೋದಾದ್ರೆ ಡಿ ಡಿ ಸಹ ತೆಗೆದುಕೊಳ್ಬಹುದು, ಅಥವಾ ನೀವೇನ್ ಮಾಡ್ಬೋದು, ಇವರ ಡೈರೆಕ್ಟ್ ಅಕೌಂಟ್ ನಂಬರಿಗೂ ಸಹ ನೋಡಿ, ಅವರ ಏನು ಅಕೌಂಟ್ ನಂಬರ್ ಏನಿದೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಒಂದು ಅಕೌಂಟ್ ನಂಬರ್ನು ಸಹ ಕೊಟ್ಟಿದ್ದಾರೆ ನೋಡಿ, ಖಾತೆ ಸಂಖ್ಯೆ ಅಂತ ಇದೆ. ಈ ಒಂದು ಖಾತೆ ಸಂಖ್ಯೆಗೆ ಇಲ್ಲಿ I F S C code ಕೊಟ್ಟಿದ್ದಾರೆ. ಸೊ ನೀವೇ ನಿಮ್ಮ ಮೊಬೈಲಿಂದನೇ ನೀವೇನ್ ಮಾಡ್ಕೋಬಹುದು, ಡೈರೆಕ್ಟ್ ಆಗಿ ಅವರಿಗೆ ಅಕೌಂಟಿಗೆ ಪೇಮೆಂಟ್ ಮಾಡ್ಬೋದು, ಅಥವಾ ಬ್ಯಾಂಕಿಗೆ ಹೋಗಿ ಡಿ ಡಿ ತೆಗೆದುಕೊಂಡು ಡಿ ಡಿನ ಒರಿಜಿನಲ್ ಅವರಿಗೆ ಕಳಿಸ್ಬೋದು. ಹಾಗೆಯೇ ನೀವೇನ್ ಪೇಮೆಂಟ್ ಮಾಡಿರ್ತಾರ, ಡಿ ಡಿ ಇರ್ಬೋದು, ಚಲನ್ ಇರ್ಬೋದು, ಅದನ್ನ ನೀವು ಅಪ್ಲಿಕೇಶನ್ ಜೊತೆ ಒರಿಜಿನಲ್ ಕಳಿಸ್ಲೇಬೇಕಾಗತ್ತೆ. ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ಯಾರ್ಯಾರು ಪಿ ಡಬ್ಲ್ಯೂ ಡಿ ಅಭ್ಯರ್ಥಿಗಳಿದಾರ ನಿಮಗೆ ಅರ್ಜಿ ಶುಲ್ಕ ವಿನಾಯಿತಿ ಇರುತ್ತೆ ಅಂತ ಹೇಳಿದ್ದಾರೆ. ಅಂದ್ರೆ ನಿಮಗೆ ಫೀಸ್ ಎಕ್ಸೆಂಪ್ಷನ್ ಇರುತ್ತೆ. ಹಾಗೆ ಯಾರ್ಯಾರು ಹೈದರಾಬಾದ್ ಕರ್ನಾಟಕದ ಅಭ್ಯರ್ಥಿಗಳಿದಾರ ತ್ರೀ ಸೆವೆಂಟಿ ಒನ್ ಜೆ ಏನು ರಿಸರ್ವೇಶನ್ ಇದೆ ಅದರ ಪ್ರಕಾರ ನಿಮಗೆ ಮೀಸಲಾತಿ ಕೊಡ್ತೇವೆ ಅಂತ ಹೇಳಿದ್ದಾರೆ. ಹಾಗೆ ಎಸ್ ಎಸ್ ಎಲ್ ಸಿ ಮತ್ತು ಸ್ನಾತಕೋತ್ತರ ಪದವಿ ಅಂದ್ರೆ ಪೋಸ್ಟ್ ಗ್ರಾಜುಯೇಷನ್ದು ಮಾರ್ಕ್ಸ್ ಕಾರ್ಡ್ ಏನಿರುತ್ತೆ, ಕಾನ್ವೊಕೇಶನ್ ಏನಿರುತ್ತೆ, ಅಥವಾ ಟಿ ಸಿ ಏನಿರುತ್ತೆ, ನಿಮ್ಮ ಹತ್ರ ಏನೇನಿದೆ ಎಸ್ ಎಸ್ ಎಲ್ ಸಿ ಇಂದ ಹಿಡ್ಕೊಂಡು ಅಪ್ ಟು ಪಿ ಜಿ ವರೆಗೂ ನಿಮ್ಮ ಬಳಿ ಏನೇನಿದೆ ಎಲ್ಲವುದ್ರದ್ದು ಒಂದು ಏನು ಜೆರಾಕ್ಸ್ ಇರುತ್ತೆ, ಅದನ್ನ ಗೆಸ್ಟೆಡ್ ಅಧಿಕಾರಿಗಳನ್ನೆಲ್ಲ ಸೈನ್ ಮಾಡಿಸಿ ನೀವೇನ್ ಮಾಡಿ ಅಪ್ಲಿಕೇಶನ್ ಜೊತೆ ಕಳಿಸ್ಬೇಕಾಗತ್ತೆ. ಸರ್ಕಾರಿ ಹಾಗೂ ಖಾಸಗಿ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಅಭ್ಯರ್ಥಿಗಳು ಪಿ ಎಚ್ ಡಿ ಕೋರ್ಸ್ಗೆ ಅರ್ಜಿ ಸಲ್ಲಿಸುವಾಗ ನೀವೇನ್ ಮಾಡಬೇಕು, ನಿಮ್ಮ ಹೆಡ್ ಆಫ್ ಆಫೀಸ್ ಅಂತ ನಾವೇನ್ ಹೇಳ್ತೇವೆ ಮುಖ್ಯಸ್ಥರು, ಅವ್ರ ಕಡೆಯಿಂದ ಒಂದು ಎನ್ ಒ ಸಿ ಲೆಟರ್ನ ತೆಗೆಸ್ಕೊಂಡು ಅರ್ಜಿಯನ್ನ ಹಾಕಿ ಅಂತ ಹೇಳಿದ್ದಾರೆ. ಸರಿನಾ? ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ಅಂತ ನಾವೇನ್ ಹೇಳ್ತೇವೆ ಅವ್ರಿಗೆ. ಹಾಗೇನೆ ಈ ಒಂದು ಹೆಚ್ಚಿನ ವಿವರಗಳಿಗಾಗಿ ನೀವೇನ್ ಮಾಡಬೇಕು, ವಿಭಾಗದ ಮುಖ್ಯಸ್ಥರನ್ನೇ ಸಂಪರ್ಕಿಸಬೇಕು ಅಂತ ಹೇಳಿದ್ದಾರೆ. ಹಾಗೇನೆ ಟೋಟಲ್ ಆಗಿ ಇಡೀ ಪ್ರೊಸೀಜರ್ ಯಾವ ತರ ಆಗುತ್ತೆ, ಹಾಗೇನೆ ಎಷ್ಟು ಸಬ್ಜೆಕ್ಟ್ಗಳಿದಾವೆ ಅದನ್ನ ನಿಮಗೆ ತಿಳಿಸ್ತೇವೆ ಈಗ. ಸೊ ನೋಡ್ತಾ ಇರ್ಬೋದು, vacancies list in the academic year ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕು ಅಂತ ಇದೆ. Name of the department, total ಆಗಿ ಇಪ್ಪತ್ತೇಳು ಡಿಪಾರ್ಟ್ಮೆಂಟ್ಗಳಿದಾವೆ. ಸೊ ಇದರಲ್ಲಿ ನಿಮಗೆ Kannada, English, Urdu, Sanskrit, history, sociology, journalism, mass communication, M Com, M B A, education, physical education, physics, chemistry, industrial chemistry, biochemistry, pharmaceutical chemistry, maths, M C A, computer science, applied botany, applied zoology, wildlife management, applied geology, biotechnology, microbiology, E V S, ಹಾಗೆ ಎಲೆಕ್ಟ್ರಾನಿಕ್ ಸೈನ್ಸ್ ಮತ್ತೆ library information science. So total ಆಗಿ ನೂರ ಎಪ್ಪತ್ನಾಲ್ಕು ಸೀಟ್ಗಳಿದಾವೆ. ಹಾಗೆ ಸಬ್ಜೆಕ್ಟ್ ವೈಸ್ ಸಹ ನೀವು ನೋಡ್ತಾ ಇರ್ಬೋದು, ಲ್ಯಾಂಗ್ವೇಜ್ ಸಬ್ಜೆಕ್ಟ್ ಆಗಿರ್ಬೋದು, ಹ್ಯೂಮನ್ ಹ್ಯುಮ್ಯಾನಿಟಿ ಸಬ್ಜೆಕ್ಟ್ಗಳಾಗಿರ್ಬೋದು, ಕಾಮರ್ಸ್ ಸಬ್ಜೆಕ್ಟ್ಗಳಾಗಿರ್ಬೋದು, ಹಾಗೆಯೇ ಈ ಒಂದು ಎಸ್, ಹಾಗೆಯೇ ಈ ಒಂದು ಸೈನ್ಸ್ ಹಾಗೆ ಟೆಕ್ನಾಲಜಿ ಸಬ್ಜೆಕ್ಟ್ಸ್ಗಳು ಆಗಿರ್ಬೋದು. ಎಲ್ಲ ಒಂದು ಸಬ್ಜೆಕ್ಟ್ಸ್ಗಳು ನಿಮಗೆ ಇದರಲ್ಲಿ ಕವರ್ ಆಗಿದ್ದಾವೆ. ಸೊ ಆಸಕ್ತ ಅಭ್ಯರ್ಥಿಗಳು ಏನ್ ಮಾಡಿ, ಇದೇ ಜುಲೈ ಎಂಡ್ ವೇಳೆಗೆ, ಜುಲೈ ಮೂವತ್ತನೇ ತಾರೀಕು ಅಂತ ಹೇಳಿದರೆ ಅದರ ವೇಳೆಗಡೆ ನೀವೇನ್ ಮಾಡಬೇಕಾಗತ್ತೆ, ಅರ್ಜಿಯನ್ನ ಹಾಕ್ಬೇಕು. ಮೂವತ್ತೊಂದು ಜುಲೈನ ಒಳಗಡೆ ಅರ್ಜಿಯನ್ನ ಹಾಕ್ಬೇಕಾಗತ್ತೆ. ಹಾಗೆಯೇ ಇಡೀ ಒಂದು ಅಪ್ಲಿಕ್ ಈ ಒಂದು ನೇಮಕಾತಿ ಅಥವಾ ಯಾವ ತರ ನಿಮ್ಮನ್ನ ಈ ಪಿ ಎಚ್ ಡಿ ಸೀಟ್ ಕೊಡ್ತಾರೆ ಅಂತ ಹೇಳಿ ನೋಡೋದಾದ್ರೆ, ಸೊ ಯಾರ್ಯಾರ್ದು U G C NET clear ಆಗಿದೆ ಅಥವಾ C S I R NET clear ಮಾಡ್ಕೊಂಡಿದ್ದೀರಾ ಅಥವಾ ಕೆ ಸೆಟ್ ಕ್ಲಿಯರ್ ಆಗಿದ್ದೀರಾ, ನಿಮಗೆ I think ಅವರು ಏನ್ ಮಾಡೋದಿಲ್ಲ, ನಿಮಗೆ ಯಾವುದೇ ರೀತಿ ಎಂಟ್ರೆನ್ಸ್ ಎಕ್ಸಾಮ್ ಎಲ್ಲ ಇಡೋದಿಲ್ಲ ಆಯ್ತಾ. ನೀವೇನ್ ಮಾಡಬೇಕು, ಡೈರೆಕ್ಟ್ ಆಗಿ ಇಂಟರ್ವ್ಯೂಗೆ ಹೋಗ್ಬೇಕಾಗತ್ತೆ. ಇಂಟರ್ವ್ಯೂಗೆ ಯಾವ ತರ ಹೋಗ್ಬೇಕು ಅಥವಾ ಯಾವ ತರ ಗೊತ್ತಾಗುತ್ತೆ ನಿಮಗೆ, ಅವ್ರ ವೆಬ್ಸೈಟ್ ಅಲ್ಲಿ ಏನ್ ಮಾಡ್ತಾರೆ, ನೀವೇನು ಅಪ್ಲಿಕೇಶನ್ ಎಲ್ಲ ಹಾಕಿರ್ತೀರ ಅದನ್ನೆಲ್ಲ ಸ್ಕ್ರೀನಿಂಗ್ ಮಾಡಿ ಏನ್ ಮಾಡ್ತಾರೆ, ಈ ಒಂದು ನಿಮ್ಮ ರ್ಯಾಂಕಿಂಗ್ನ ಪ್ರಕಾರ ಏನ್ ಮಾಡ್ತಾರೆ, ಜೊತೆಗೆ ನಂಬರ್ ಆಫ್ ಸೀಟ್ ಎಷ್ಟಿದಾವೆ ಅವೈಲೇಬಿಲಿಟಿ, ಅದರ ಆಧಾರದ ಮೇಲೆ ನಿಮ್ಮನ್ನ ಏನ್ ಮಾಡ್ತಾರೆ, ಇಂಟರ್ವ್ಯೂಗೆ ಕರೀತಾರೆ. ಸೊ ಇಂಟರ್ವ್ಯೂ ಅಲ್ಲಿ ಏನ್ ಪ್ರಶ್ನೆಗಳನ್ನು ಕೇಳ್ತಾರೆ, ಜೊತೆಗೆ ಅದಕ್ಕೂ ಸಹ ಸ್ವಲ್ಪ ಮಾರ್ಕ್ಸ್ ಇರುತ್ತೆ. ಅದೆಲ್ಲದರ ಆಧಾರದ ಮೇಲೆ ನಿಮಗೆ ಪಿ ಎಚ್ ಡಿ ಸೀಟ್ಗಳನ್ನು ಕೊಡುವಂತ ಕೆಲಸವನ್ನ ಮಾಡ್ತಾರೆ. ಹಾಗೇನೆ ಯಾರ್ಯಾರ್ದು ಈ ಒಂದು ಕೆ ಸೆಟ್ ಆಗಿರ್ಬೋದು, ಯು ಜಿ ಸಿ ನೆಟ್ ಆಗಿರ್ಬೋದು, C S I R NET ಆಗಿಲ್ಲ, ರಾಷ್ಟ್ರೀಯ ಮಟ್ಟದ ಪರೀಕ್ಷೆಗಳನ್ನ ನೀವು ಪಾಸ್ ಆಗಿಲ್ಲ, ನಿಮಗೆ ಕಂಪಲ್ಸರಿಯಾಗಿ ಒಂದು ಎಂಟ್ರೆನ್ಸ್ ಎಕ್ಸಾಮ್ ಇರುತ್ತೆ. So entrance exam I think ಒಂದು ನೂರು ಮಾರ್ಕ್ಸ್ ಇರುತ್ತೆ. ಅದರಲ್ಲಿ ಫಿಫ್ಟಿ ಮಾರ್ಕ್ಸ್ ಯಾವ್ದು ಕೇಳ್ತಾರೆ, ರಿಸರ್ಚ್ ಆಪ್ಟಿಟ್ಯೂಡ್ ಕೇಳ್ತಾರೆ. ಇನ್ನೊಂದು ಫಿಫ್ಟಿ ಮಾರ್ಕ್ಸ್ ನಿಮ್ದು ಸಬ್ಜೆಕ್ಟ್ ವಿಷಯವನ್ನ ಕೇಳ್ತಾರೆ. So fifty marks to research aptitude complete notes ನಿಮಗೆ ಬೇಕು ಅನ್ನೋದಾದ್ರೆ nine four eight three one double two three one nine ಸರಿನಾ, ಈ ನಂಬರ್ಗೆ ವಾಟ್ಸಪ್ ಮಾಡಿ ಆಸ್ಪಿರೆಂಟ್ಸ್. ಕೇವಲ ನೈಂಟಿ ನೈನ್ ರುಪೀಸ್ಗೆ ನಿಮಗೆ ರಿಸರ್ಚ್ ಆಪ್ಟಿಟ್ಯೂಡ್ದು ಕಂಪ್ಲೀಟ್ ನೋಟ್ಸ್ ಸಿಗುತ್ತೆ. ತೆಗೆದುಕೊಂಡು ನೀಟಾಗಿ ಓದಿದ್ರೆ ಈ ಒಂದು ಎಂಟ್ರೆನ್ಸ್ ಎಕ್ಸಾಮ್ಗೆ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಈ ನಂಬರ್ನ ನಮ್ಮ ಡಿಸ್ಕ್ರಿಪ್ಷನ್ ಮತ್ತೆ ಕಮೆಂಟ್ ಸೆಕ್ಷನ್ ಅಲ್ಲಿ ಪಿನ್ ಮಾಡಿರ್ತೇವೆ, ಅಲ್ಲಿಂದ ತೆಗೆದುಕೊಂಡು ನೀವೇನ್ ಮಾಡ್ಬೋದು, ವಾಟ್ಸಪ್ ಮಾಡ್ಬೋದು aspirants. Thank you for listening. ಈ ಡೀಟೇಲ್ ಆಗಿರುವಂತಹ ಪಿ ಡಿ ಎಫ್ ಏನಿದೆ ನಮ್ಮ ಟೆಲಿಗ್ರಾಮ್ ಅಲ್ಲಿ ನಾವು ಹಾಕಿರ್ತೇವೆ. ಅಲ್ಲಿ ಈ ತರಹದ ಎಲ್ಲ ಅಪ್ಡೇಟ್ಗಳನ್ನ ನಿಮಗೆ ನೀಡ್ತಾ ಇರ್ತೇವೆ. ಟೆಲಿಗ್ರಾಮ್ಗೂ ಜಾಯ್ನ್ ಆಗಿ, ಹಾಗೆ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you for listening. God bless you all.